ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂತಹ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೀವನ ಸುಖವಾಗಿರಬೇಕು ಅನ್ನೋದಾದರೆ ನಾವು ನಮ್ಮ ಬದುಕಿನಲ್ಲಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಲೇಬೇಕಾಗತ್ತೆ. ಅದರಲ್ಲಿ ಒಂದೇನು ಅಂತಂದರೆ, ನಮ್ಮ ಬದುಕಿಗೊಂದು ಸೂಕ್ತವಾದಂತಹ ಗುರಿ ಇರಬೇಕು. ನಿಜ ಅಲ್ವಾ? ಬದುಕಿಗಾಗಿ ಕಷ್ಟಪಡ್ತಿರೋದು, ಸ್ಟ್ರೆಸ್ಸಲ್ಲಿರೋ ಅಂಥದ್ದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಗುರಿ ಇಲ್ಲದೆ ಸ್ವಾತಂತ್ರ್ಯ ನಮ್ಮನ್ನು ತುಂಬ ಕಷ್ಟಗಳಿಗೆ ಸಿಲುಕಿಸ್ಬಿಡತ್ತೆ. ಸ್ವಾತಂತ್ರ್ಯ ಅಂದರೆ ಬೇಕಾಬಿಟ್ಟಿ ಇರೋದಲ್ಲ, ಬದುಕಿಗೊಂದು ಗಮ್ಯವಿರಬೇಕು. ಅದನ್ನು ಸಾಧಿಸೋದಕ್ಕೋಸ್ಕರ ನಮ್ಮಲ್ಲಿ ಶಿಸ್ತಿರಬೇಕು, ಜೊತೆಗೆ ಸತತವಾದ ಪ್ರಯತ್ನವಿರಬೇಕು. ಬೇರೆ ಯಾರದೋ ಬದುಕನ್ನು ನೋಡಿಕೊಂಡು ಅವರ ಬದುಕು ತುಂಬ ಸುಲಭವಾಗಿದೆ ಎಂದ್ಕೊಂಡು ನಮ್ಮ ಬದುಕನ್ನು ನೋಡಿ ಅಳ್ತಾ ಕೂರೋದು ನಿಜಕ್ಕೂ ಮೂರ್ಖತನ. ಏಕೆಂದರೆ ನಮ್ಮ ಬದುಕನ್ನು ಬೇರೆಯವರಿಗೆ ಹೋಲಿಸಿಕೊಳ್ಳದೆ ನಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಸವಾಲುಗಳನ್ನು ಎದುರಿಸ್ತಾ ಇರಬೇಕು. ಅದರ ಜೊತೆಗೆ ಸಂತೃಪ್ತಿಯಿಂದ ಮುನ್ನಡೆತಾ ಇರುವಂಥದ್ದು ಅತ್ಯುತ್ತಮವಾದ ಆಯ್ಕೆ. ಉದಾಹರಣೆಗೆ ಹೇಳೋದಾದರೆ, ಇರುವೆ ಒಂದಿರುತ್ತಲ್ವ, ಅದು ತನಗಿಂತ ದೊಡ್ಡದಾದ ಕಾಳೊಂದನ್ನು ಹೊರಲಾರದೆ ಹೊತ್ಕೊಂಡು ಹೋಗ್ತಿರತ್ತೆ. ತುಂಬ ದೂರದಿಂದ ಅದು ಹೊತ್ಕೊಂಡು ಹೋಗ್ತಿರೋದ್ರಿಂದ ಇರುವೆಗೆ ತುಂಬ ಸುಸ್ತಾಗಿ ಹೋಗುತ್ತೆ. ತುಂಬ ಕಷ್ಟಪಟ್ಟು ಹಾಗೇ ಹೋಗ್ತಾ ಇರಬೇಕಾದ್ರೆ ಒಂದು ಹಕ್ಕಿಯ ಗರಿ ಹಾರಿ ಬಂದು ಇರುವೆ ಪಕ್ಕದಲ್ಲಿ ಬೀಳತ್ತೆ. ಗಾಳಿಯಲ್ಲಿ ತೇಲಿ ಬಂದಾಗ ಅದು ನೆಲದ ಮೇಲೆ ಬಿದ್ದ ಆ ಗರಿಯನ್ನು ನೋಡಿ ಇರುವೆಗೆ ಸ್ವಲ್ಪ ಅಸೂಯೆ ಆಗುತ್ತೆ. ಅಲ್ಲ, ನಾನು ನೋಡಿದ್ರೆ ಹೀಗೆ ನನ್ನ ಆಹಾರನ ಎಳ್ಕೊಂಡು ಹೋಗ್ತಾ ಇದ್ದೀನಿ, ಆದರೆ ಈ ಗರಿ ನೋಡಿದ್ರೆ ಎಷ್ಟು ಆರಾಮಾಗಿ ಎಲ್ಲ ಕಡೆ ಹಾರಿಕೊಂಡು ತೂರಾಡಿಕೊಂಡು ಖುಷಿಯಿಂದ ಹೋಗ್ತಿದೆ ಅಂತ ಅಂದ್ಕೊಳ್ಳುತ್ತೆ ಇರುವೆ. ಮತ್ತು ಅದನ್ನೇ ಕೂಡ ಆ ಹಾರ್ಕೊಂಡು ಬಂದಂಥ ಗರಿ ಕೂಡ ಹೇಳುತ್ತೆ, ನೀನೆಷ್ಟು ಹಗುರ, ನಿನಗೆ ಯಾವುದೇ ನಿರ್ಬಂಧಗಳಿಲ್ಲ, ನೀನೇ ನಿಜಕ್ಕೂ ಅದೃಷ್ಟವಂತ ಅಂತ. ಆಗ ಆ ಗರಿ ತುಂಬ ಜೋರಾಗಿ ನಗ್ತಾ ಹೇಳುತ್ತೆ, ನೀನು ಹೇಳಿದ ಕೂಡ ಸರಿ, ಆದರೆ ಗಾಳಿ ಮನಸ್ಸಿಗೆ ಬಂದ ಕಡೆ ನನ್ನನ್ನು ತೆಗೆದುಕೊಂಡು ಹೋಗಿ ಬಿಸಾಕತ್ತಲ್ಲ, ನಾನು ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ನಿರ್ಧರಿಸುವಂಥ ಸ್ವಾತಂತ್ರ್ಯ ಕೂಡ ನನಗಿಲ್ವಲ್ಲ. ಹಂಗೆ ನೋಡೋದಾದರೆ ನೀನೇ ಅದೃಷ್ಟವಂತ, ನಿನಗೆ ನಿಂದೇ ಆದ ಮನೆ ಇದೆ, ಕಷ್ಟಪಟ್ಟು ಆಹಾರ ಕೂಡಿಟ್ಕೊಳ್ತೀಯ, ಚಳಿಗಾಲ ಮಳೆಗಾಲ ಬಂತು ಅಂದರೆ ಬೆಚ್ಚಗೆ ಹೋಗಿ ನಿನ್ನ ಗೂಡೊಳಗಡೆ ಕೂತ್ಕೊಂಡು ಆರಾಮಾಗಿ ವಿಶ್ರಾಂತಿ ಪಡೆಯುತ್ತಲ್ಲ, ಹಾಗಾಗಿ ನೀನೇ ನಿಜಕ್ಕೂ ಅದೃಷ್ಟವಂತ ಅಂತ ಹೇಳುತ್ತೆ. ಆದರೆ ನೋಡು, ನನಗೆ ನನ್ನದೇ ಆದ ಮನೆಯೂ ಇಲ್ಲ, ಗುರಿಯೂ ಇಲ್ಲ, ಗಾಳಿ ಯಾವ ಕಡೆ ಕರ್ಕೊಂಡು ಹೋಗುತ್ತೆ ಆ ಕಡೆಗೆ ಹೋಗ್ತಾ ಇರಬೇಕು. ನನ್ನ ಮುಂದಿನ ನಿಲ್ದಾಣ ಕೂಡ ಯಾವುದು ಅನ್ನುವಂತಹ ಪರಿಕಲ್ಪನೆ ಕೂಡ ನನಗಿರೋದಿಲ್ಲ ಅಂತ ಹೇಳಿ ಮತ್ತು ಮಾತನ್ನು ಮುಂದುವರಿಸೋ ಅಷ್ಟರಲ್ಲಿ ತುಂಬ ಜೋರಾಗಿ ಗಾಳಿ ಬೀಸಿ ಗರಿ ಹಾರ್ಕೊಂಡು ಹೋಗಿ ಒಂದು ದೂರದಲ್ಲಿರುವಂಥ ಮುಳ್ಳಿನ ಪೊದೆ ಮೇಲೆ ಬೀಳಿಸ್ಬಿಡತ್ತೆ.
ಆಗ ಅಂದ್ಕೊಳ್ಳುತ್ತೆ ಇರುವೆ, ಹೌದಲ್ವಾ, ನಾನು ಆ ಗರಿಯ ಜೀವನ ನೋಡಿ ಎಷ್ಟು ಖುಷಿಯಾಗಿದ್ದೆ ಅಂತ. ಸ್ವಚ್ಛಂದವಾಗಿ ವಿಹರಿಸುತ್ತಿರುವಂಥ ತನ್ನ ಕಡೆಗೆ ಬಂದ ಆ ಗರಿಯನ್ನು ನೋಡಿದ್ದಾಗಲೇ ನಾವು ಬೇರೆಯವ್ರನ್ನ ನೋಡಿದ ತಕ್ಷಣ ಅವ್ರ ಜೀವನ ಹೇಗಿದೆ ಎಂದು ನಿರ್ಧರಿಸುವಂಥ ಸ್ವಾತಂತ್ರ್ಯ ನಮಗಿಲ್ಲ. ಅವರವರ ಕಷ್ಟ ಅವ್ರವ್ರಿಗೆ ಇರುತ್ತೆ ಅನ್ನೋದನ್ನು ತಿಳ್ಕೋಬೇಕು. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.